ನಿಮ್ಮ ಹೆಸರು?
ಶಾಬುದ್ದೀನ್ ಅಂತೇಳಿ.
ಶಾಬುದ್ದೀನ್. ಏನ್ ಸಮಸ್ಯೆ?
ಸಮಸ್ಯೆ ಏನಿಲ್ಲ ಸರ್, ನಿನ್ನೆ ಒಂದು ಪಿಎಂ ಕಿಸಾನ್ ಅಂತೇಳಿ ಒಂದು ಆ್ಯಪ್ ಬಂದಿತ್ತು ವಾಟ್ಸಪ್ ನಲ್ಲಿ. ನಾನು ಕ್ಲಿಕ್ ಮಾಡಿದೆ, ಅದು ಓಪನ್ ಮಾಡಿ ಹಂಗೆ ಇನ್ಸ್ಟಾಲ್ ಮಾಡಿ ಇಟ್ಕೊಂಡೆ ಸರ್. ಅದರಿಂದ ಮತ್ತೆ ಏನೋ ಕೇಳ್ತು, ನಾನು ಏನು ಮಾಡಿಲ್ಲ, ಅದಕ್ಕೆ ಅಷ್ಟೇ ಮಾಡಿ ಕಟ್ ಮಾಡಿ ಇಟ್ಬಿಟ್ಟೆ ಸರ್. ಅದು ಮತ್ತೆ ನಾನು ಡಿಲೀಟ್ ಏನು ಮಾಡಿಲ್ಲ, ಅದು ಮಾಡಿಲ್ಲ. ಮತ್ತೆ ನಾನು 2:30 ಸಮಯದಲ್ಲಿ ನನಗೆ SMS ಬರೋ ಚಾಲು ಆದವು, OTP ಬರೋವು, ಅವು ಬರೋವು, ಆಧಾರ್ ಕಾರ್ಡಿನು ಸಿಮ್ಮಿನ ಇದು ಸಿಮ್ಮಿನ ಬಗ್ಗೆ ಅದ್ರ ಬಗ್ಗೆ ಬಂತು, ಆಧಾರ್ ಬಗ್ಗೆ ಬಂತು. ಆಮ್ಯಾಗ ನಾನು ಮತ್ತೆ 4:30 ಮ್ಯಾಗ ಫೋನ್ ಸ್ವಿಚ್ ಆಫ್ ಆಯ್ತು. ಅವಾಗಿಂದ ನಂದು ನೆಟ್ವರ್ಕ್ ತೋರಿಸ್ತಾ ಇಲ್ಲ, ಎಮರ್ಜೆನ್ಸಿ ಸಿಮ್ ಅಂತ ತೋರ್ಸಾಕಿದ್ದೀನಿ.
ಎಷ್ಟು ಗಂಟೆಗೆ ಬಂದಿತ್ತು ಬೆಳಗ್ಗೆ ಅದು?
ಬೆಳಗ್ಗೆ ನನಗೆ 7:30ಗೆ ಸುಮಾರು ನೋಡಿದೆ ನಾನು.
7:30?
ಹಾ, 7:30 ಸುಮಾರು ನೋಡಿದೆ.
ವಾಟ್ಸಪ್ ಬಂದಿತ್ತು?
ಹಾ, ವಾಟ್ಸಪ್ ಬಂದಾಗ ನಾನು ಓಪನ್ ಮಾಡಿದೆ, ಏನಂತ ಹೇಳಿ. ಓಪನ್ ಮಾಡಿದೆ. ಅದು ಅದು ಏನನ್ನೋದು ಅನ್ನೋದು ನನ್ಗೆ ಗೊತ್ತಾಗಿಲ್ಲ ಅಷ್ಟಕ್ಕ. ಅದೆಲ್ಲ ಮತ್ತೆ ಫಾರಂ ತುಂಬ ಫಿಲಪ್ ಮಾಡ್ಬೇಕಂತಂದ್ರು ಅದು ಅದು ನಾನೇನು ಮಾಡಿಲ್ಲ, ಹಂಗೆ ನಾನು ಅಪ್ಡೇಟ್ ಮಾಡ್ಕೊಂಡು ಹಂಗೆ ಇಟ್ಕೊಂಡೆ ಅದು ಆ್ಯಪ್, ಮತ್ತೆ ಯೂಸ್ ಮಾಡಿಲ್ಲ. ಅದಕ್ಕೆ ಆಟೋಮೆಟಿಕ್ ತಾನೇ ತಾನು ಇದಾಗಿ ಬಂದು ನನಗೆ ಮತ್ತೆ 2:30 ಸುಮಾರು ಗೊತ್ತಾಗಿತ್ತು ನನಗೆ. SMS ಅವಾಗ ಬರಾಕತ್ತಿದ್ದು, OTP type.
SMS ಯಾವ ತರ ಬರಕತ್ತಿದ್ದು?
ಆಧಾರ್ ಕಾರ್ಡ್ SMS ಬರಾಕತ್ತಿದ್ರು. ಹಾ.
ಅಂದ್ರೆ ಮೇಲೆ ಮೇಲೆ ಬರಕತ್ತಿದ್ವಾ ಹೀಗೆ?
ಎಲ್ಲ ಮೇಲೆ ಮೇಲೆ ಬರಾಕತ್ತಿದ್ದು. ಆಧಾರ್ ಕಾರ್ಡ್ ಇಂದು, ಬ್ಯಾಂಕ್ ಪಾಸ್ಬುಕ್ ಇಂದು, Indian bank, Canara bank, Bank of Baroda, ನಮ್ಮ ಎಸ್ ಅಕೌಂಟ್ ಇದಾವ ಸರ್, ಅಷ್ಟು ಅಕೌಂಟ್ ಮ್ಯಾಗ ಬರಾಕತ್ತಿದ್ವಿ.
ಎಷ್ಟು ಬಂದಿರ್ಬೋದು ಮೆಸೇಜ್ ಒಂದು?
ಒಂದು ಏನಿಲ್ಲ ಅಂದ್ರೆ ಒಂದ್ 6-7 ಮೆಸೇಜ್ ಬಂದವ ನನಗೆ.
ಮೇಲೆ ಮೇಲೆ ಆರು.
6-7 ಮೆಸೇಜ್ ಬಂದು ನಾನು ನಮ್ಮ ಹುಡ್ರಿಗೆ ಹೇಳ್ದೆ, ಅದೇನ್ ಕಾಮನ್ ಏನಿಲ್ಲ ಅಂತ ನಾನು ತಿಳ್ಕೊಂಡು ಸುಮ್ನೆ ಮನಿಗೆ ಹೋಗ್ಬಿಟ್ಟೆ. ನಾನು ಮನಿಗೆ ಹೋಗ್ಬಿಟ್ಟೆ. ಅದು ನಾನು 4:30 ಮಕ್ಕೊಂಡೆ. 4:30 ಮ್ಯಾಗ ಫೋನ್ ನೋಡಕತ್ತೀನಿ, ಎಮರ್ಜೆನ್ಸಿ ಸಿಮ್ನಾಗಿದೆ. ಹೊರಗೆ ನೋಡಿದೆ, ಸಿಮ್ ತೆಗೆದಾಕಿ ನೋಡಿದೆ, ಏನ್ ತಗೊಂಡ್ರೆ ಒಟ್ಟು ನೆಟ್ವರ್ಕ್ ಬರ್ತಾ ಇಲ್ಲ.
ನೆಟ್ವರ್ಕ್ ಬರ್ತಿಲ್ಲ.
ಬರ್ತಾ ಇಲ್ಲ.
ಎಲ್ಲ ಫೋನೇ ಬಂದಾಗಿದೆ.
ಹಾ, ಫೋನ್ ಎಲ್ಲ ಬಂದ್ ನಾ ಬೇರೆ ಫೋನ್ ತಗೊಂಡ್ ನಾನು ಫೋನ್ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ತೋರ್ಸಾಕತ್ತಿದ್ದೆ.
ಅಂತ ಬಂದಿತ್ತು.
ಹಾ, ತೋರ್ಸಾಕತ್ತಿದ್ದೆ.
ಇದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನಾದ್ರು ಮಾಡಿದ್ರಾ ನೀವು? ಕಂಪ್ಲೇಂಟ್ ಏನಾದ್ರು ಮಾಡಿದ್ರಾ?
ಕಂಪ್ಲೇಂಟ್ ಗಿಂಪ್ಲೇಂಟ್ ಏನ್ ಮಾಡಿಲ್ಲ. ಹೋಗಿದ್ದೆ ನಾನು ಅಷ್ಟೇ, ಕೇಳಿದೆ ಅವ್ರ ಬಗ್ಗೆ ಮಾಹಿತಿ. ಅವ್ರ ಏನಂದ್ರೆ ಅದೇನಿಲ್ಲ, ನೀವು ಇದು ಮಾಡ್ಕೇರಿ ಅಂತ ಹೇಳಿದ್ರು ಅಷ್ಟೇ. ಅವರು ಅಲ್ಲಿ ಹೋಗಿ ಕೇಳ್ಕರಿ ಆಧಾರ್ ಕಾರ್ಡ್ನಾಗ ಅಂತಂದ್ರೆ, ಆಧಾರ್ ಕಾರ್ಡ್ ಹೋಗಿ ಇದು ಕರ್ನಾಟಕ ಒಂದಿದೆ ಅಲ್ಲ ಸರ್, ಅದ್ರಲ್ಲಿ ಕೇಳಿದೆ, ನಿಮ್ಮ ಆಧಾರ್ ಕಾರ್ಡ್ ಬ್ಲಾಕ್ ಮಾಡ್ಯಾರ ಅಂತ ತೋರ್ಸಿದ್ರು ಅಲ್ಲಿ.
ನೀವು ಬ್ಯಾಂಕಿಗೆ ಕೂಡ ಹೋಗಿ
ಬ್ಯಾಂಕಿಗೆ ಹೋಗಿ ಅಕೌಂಟ್ ಎಲ್ಲ ಕ್ಲೋಸ್ ಮಾಡಿಸಿದೆ ನಾನು.
ಕ್ಲೋಸ್ ಮಾಡಿ.
ಹಾ, ಕ್ಲೋಸ್ ಮಾಡಿಸಿ ಇನ್ಮೇಲೆ ಇಮಿಡಿಯೇಟ್ ಅಮೌಂಟ್ ಇದ್ದು ಅದರಲ್ಲಿ ಕ್ಲೋಸ್ ಮಾಡಿಸಿದೆ. 22,000 ರೂಪಾಯಿ ಇದ್ಲು, ಕ್ಲೋಸ್ ಮಾಡಿಸಿದೆ ನಾನು.
ನಿಮ್ಮ ಹೆಸರು?
ನಮ್ಮ ಹೆಸರು ಶಬೀರ್ ಅಂತ. ಹಾಂ ಸರ್.
ಏನಾಗಿದೆ?
ಸರ್, ನಮ್ಮ ಫ್ರೆಂಡ್ ಶಾಬುದ್ದೀನ್ ಅಂತ ಸರ್. ನಿನ್ನೆ ಮಧ್ಯಾಹ್ನ ಸುಮಾರು 2 ಗಂಟೆಗೆ ಬಂದಿದ್ದರು ನನ್ನ ಹತ್ರ. ಈ ತರ ಮೆಸೇಜ್ ಬರ್ತಾ ಇದ್ದಾವೆ ಅಂತ ಅಂದಾಗ ಅದ್ರ ಪರಿಶೀಲನೆ ಮಾಡಿ ನೋಡಿದೆ. OTP, Aadhaar card OTP, bank passbook OTP ಅಥವಾ ಇವ್ರ ಮಕ್ಕಳು OTP, ಅಂದ್ರೆ ಇವರೆಲ್ಲ ಒಂದೇ ನಂಬರ್ ಲಿಂಕ್ ಇತ್ತಲ್ಲ, ಆ OTP ನೋಡಿದಾಗ ನಮ್ಗೆ ಅನಿಸ್ತು ಇದು ಹ್ಯಾಕ್ ಆಗಿದೆ ಮೊಬೈಲ್. ಅವಾಗ ನಾನು ಇವ್ರಿಗೆ ಕೇಳಿದೆ, ಯಾವ್ದಾನ ಲಿಂಕ್ ಓಪನ್ ಮಾಡಿದೆ ಅಂತ ಕೇಳಿದಾಗ ಇವರು ಪಿಎಂ ಕಿಸಾನ್ ಯೋಜನೆ ಒಂದು ಲಿಂಕ್ ಬಂದಿತ್ತು. ಆ ಲಿಂಕ್ ನ ಇವ್ರು ಓಪನ್ ಮಾಡಿ, ಬೆಳಗ್ಗೆ ಓಪನ್ ಮಾಡಿ ಹಂಗೆ ಇಟ್ಕೊಂಡಾರ. ಅದು ಏನ್ ಆಗಿಲ್ಲ. ಅದು ಮಧ್ಯಾಹ್ನ ಸುಮಾರಿಗೆ ಇವರು ಮೊಬೈಲ್ ನಂಬರ್ ಹ್ಯಾಕ್ ಆಗಿದೆ, ಮೊಬೈಲ್ ನಂಬರ್ ಹ್ಯಾಕ್ ಆಗಿದೆ, ಆಧಾರ್ ಕಾರ್ಡ್ ನಂಬರ್ ಹ್ಯಾಕ್ ಆಗಿದೆ ಮತ್ತು ಬ್ಯಾಂಕ್ ಪಾಸ್ಬುಕ್ ಹ್ಯಾಕ್ ಆಗಿದೆ. ಇದು ಏನಾಗಿದೆ ಅಂದ್ರೆ, ಈಗ ಇವ್ರದ್ದು ಹೊಲ ಗಿಡ ಇದಾವೆ. ಈಗ ಕಿಸಾನ್ ಯೋಜನೆ ಅಂತ ಕೆಲವು ಅಪ್ಲಿಕೇಶನ್ ಬಂದವ, ಅದ್ರಂಗೆ ಇದ್ರ ಅಮೌಂಟ್ ಏನಾನ ಬಂದಿರ್ಬೋದು, ಇಲ್ಲ ಇದ್ರ ಏನಾನ ಮಾಹಿತಿ ಬಂದಿರ್ಬೋದು ಅಂತ ಅವ್ರು ಕ್ಲಿಕ್ ಮಾಡ್ಯಾರ. ಆ ಕ್ಲಿಕ್ ಮಾಡಿದ್ಮೇಲೆ ಇವ್ರಿಗೆ ಅದು ಗೊತ್ತಾಗಿಲ್ಲ. ಈಗ ಏನಂದ್ರೆ ಇವ್ರು ಎಜುಕೇಟೆಡ್ ಅಲ್ಲ, ಅದರಲ್ಲಿ ಮುಗ್ಧ ಜನಗಳು, ಅವ್ರಿಗೆ ಏನ್ ಗೊತ್ತಿಲ್ಲ, ದುಡಿಬೇಕು ತಿನ್ಬೇಕು. ಆದ್ರೆ ಈ ತರ ಲಿಂಕ್ ಬಂದಾಗ ಹಿಂಗ್ ಕ್ಲಿಕ್ ಮಾಡಿದಾಗ ಈ ತರ ಆದಾಗ ಅವರು ಭಯ ಪಟ್ರು ಸರ್. ಭಯ ಪಟ್ಟಾಗ ನಾವು ಹೇಳಿದ್ವಿ, ಏನಾಗಲ್ಲ ನಿಂದ್ರ ನೋಡೋಣ ಅಂದ್ರೆ, ಸಾಯಂಕಾಲ ಹೊತ್ತಿಗೆ ಇವ್ರದ್ದು ಮೊಬೈಲೇ ಬಂದಾಗ್ಬಿಡ್ತು, ಫೋನ್ ನಂಬರೇ ಸ್ವಿಚ್ ಆಫ್ ಆಗ್ಬಿಡ್ತು. ಆಮೇಲೆ ನಾವು ಮತ್ತೆ ನೋಡಪ್ಪ ಹಿಂಗ್ ಹಿಂಗ್ ಆಗೈತೆ ಅಂದ್ರೆ ಸ್ಟೇಷನ್ಗೆ ಒಂದ್ಸಲ ವಿಸಿಟ್ ಕೊಡ ಅಂತ ಹೇಳಿದ್ವಿ ಸರ್. ಸ್ವಲ್ಪ ಭಯ ಪಟ್ಟಾನ ಸರ್ ಅಷ್ಟೇ, ಮತ್ತೇನಿಲ್ಲ. ಅಂದ್ರೆ ಈ ತರ ಹ್ಯಾಕ್ ಮಾಡಿ ಜನಗೆ ಭಯ ಪಡಿಸುವಂತ ಒಂದು ಲಿಂಕ್ಗಳು ಬರ್ತಾ ಇದಾವ ಅಂದ್ರೆ ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್.
ಅಂದ್ರೆ ಕಂಟಿನ್ಯೂ ಬರ್ತಾ ಇದ್ದಾವೆ ಪ್ರತಿಯೊಬ್ಬರಿಗೆ.
ಹಾ ಸರ್, ಹಾ, ಪ್ರತಿಯೊಬ್ಬರಿಗೆ ನಾನು ಗ್ರೂಪ್ ಅಲ್ಲಿ ನೋಡಿದ್ದೇನೆ ಸರ್. ಕೆಲವರು ಜನ ಹೇಳ್ತಾ ಇದ್ದಾರೆ ಇದು ಪಿಎಂ ಕಿಸಾನ್ ಯೋಜನೆ ಲಿಂಕ್ ಇದೆ, ಯಾರು ಓಪನ್ ಮಾಡಬೇಡಿ ಅಂತ. ಅದು ಏನಂತ ಯಾರಿಗೂ ಗೊತ್ತಿಲ್ಲ ಸರ್. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಜನರಿಗೆ ಜಾಗೃತಿ ಮೂಡಿಸ್ಬೇಕು. ಯಾಕಂದ್ರೆ ರೈತರು ತಾವು ಕಟ್ಟುವಂತ ಹೊಲದಲ್ಲಿ ಆಗ್ಲಿ ಬೇರೆ ಕಡೆ ಆಗ್ಲಿ ಯಾವ್ದೋ ಒಂದು ಅಪ್ಲಿಕೇಶನ್ ಹಾಕಿದಾಗ ಅದ್ರದ್ದೇ ಲಿಂಕ್ ಇರ್ಬೋದು ಅಂತ ಓಪನ್ ಮಾಡ್ತಾರೆ ಸರ್. ಆದ್ರೆ ಅವ್ರು ಈ ತೊಂದರೆಯನ್ನ ಅನುಭವಿಸೋದು ಯಾರ ಮುಂದೆ ಹೇಳಕ್ ಆಗಲ್ಲ. ಅದಕ್ಕೋಸ್ಕರ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಜಾಗೃತಿ ಅತಿ ಅತಿ ಹೆಚ್ಚು ಜಾಗೃತಿ ಮೂಡಿಸಿದ್ರೆ ಈ ಒಂದು ಪರಿಣಾಮದಿಂದ ಜನ ಎಚ್ಚೆತ್ತುಕೊಳ್ತಾರಂತ ನನ್ನ ಅಭಿಪ್ರಾಯ.